ಈ ರೋಡಲ್ಲಿ ನಮ್ಮ ಬ್ಯಾಡ್ರಳ್ಳಿಯಿಂದ ಈ ಕಡೆ ಅಗತ್ಯವಾಗಿ ಬೇಕಾಗಿರುವಂಥದ್ದು ಭಾರತೀಯ ಉಡುಗೆಗಳು. ಅಂದರೆ ಭಾರತೀಯ ಸಂಪ್ರದಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪಂಚೆ ಆಗಲಿ, ಸೀರೆ ಆಗಲಿ, ಅದಕ್ಕಾಗಿಯೇ ಒತ್ತು ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಥೆ ಈ ರಾಮರಾಜ್. ಅದು ಈ ಭಾಗದಲ್ಲಿ ಬೆಂಗಳೂರಿನಲ್ಲಿ ಇದು ಇಪ್ಪತ್ತೇಳನೇ ಶಾಖೆ ಅವರು ಮಾಡ್ತಾ ಇದ್ದಾರೆ. ಒಟ್ಟು ಇನ್ನೂ ನೂರು ಶಾಖೆಗಳು ಬೆಂಗಳೂರಿನಲ್ಲಿ ಆಗಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಹಾರೈಸಿ, ಅವರು ಯಶಸ್ವಿ ಆಗಲಿ ಅಂತೇಳಿ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಬಂದಿದ್ದೇವೆ. ತುಂಬ ಚೆನ್ನಾಗಿ ಶೋರೂಮ್ ಮಾಡಿದ್ದಾರೆ ಎಲ್ಲ ಥರದ.
ನೂತನ ತಾವೇನು?
ಸರ್, ಏನಿಲ್ಲ, ಒಳ್ಳೆ ಬ್ರ್ಯಾಂಡು ರಾಮರಾಜ್ ಕಾಟನ್ನು. ಒಳ್ಳೆ ದೇಶಾದ್ಯಂತ ಒಳ್ಳೆ ಹೆಸರಿದೆ. ಅದರಲ್ಲಿ ನಮ್ಮ ದಕ್ಷಿಣ ಭಾರತೀಯರಿಗೆ ಮುಖ್ಯವಾಗಿ ಪಂಚೆನೇ. ಈಗ ನಾನು ಮನೆಗೆ ಹೋದರೆ ಒಂದು ಸೆಕೆ ಒಂದು ಹತ್ತು ಐದು ನಿಮಿಷನೂ ಇಲ್ಲ, ನಾನು ಉಟ್ಕೊಳ್ಳೋದೇ ಪಂಚೆ. ರೆಗ್ಯುಲರಾಗಿ ನಾನು ಪಂಚೆನೇ ಉಟ್ಕೊಳ್ಳೋದು. ಅದರಿಂದ ಪಂಚೆ ನಮ್ಮ ಸಂಸ್ಕೃತಿ ಇದು ಅಂತ ಒಂದು ಬ್ರ್ಯಾಂಡ್ ಇಲ್ಲಿ ನಮ್ಮ ಮಾಗಡಿ ರೋಡು ಗೊಲ್ಲರಹಟ್ಟಿ ಹತ್ರ ಆಗಿದೆ. ಒಳ್ಳೆ ಬ್ರ್ಯಾಂಚ್, ಇಪ್ಪತ್ತೇಳನೇ ಬ್ರ್ಯಾಂಚ್ ಬೆಂಗಳೂರಲ್ಲಿ. ಅಂದರೆ ಒಳ್ಳೆ ಕ್ವಾಲಿಟಿ ಹೆಸರಾಗಿರ್ತಕ್ಕಂಥದ್ದು ರಾಮರಾಜ್ ಕಾಟನ್ನು. ಆ ಪಂಚೆ ಆಗ್ಬೋದು, ಇನ್ನರ್ ವೇರ್ ಆಗ್ಬೋದು, ಮತ್ತು ಈಗ ಸೀರೆಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅದರಿಂದ ಭಾಳ ಖುಷಿಯಾಗುತ್ತೆ. ಆ, ಇಂಥ ಒಂದು ಅಂಗಡಿಗೆ ಬಂದು ನಾವು ಉದ್ಘಾಟನೆ ಮಾಡಿದ್ದು ಭಾಳ ಖುಷಿ ತಂದಿದೆ. ಇಲ್ಲಿನ ಸ್ಥಳೀಕರು ಬಂದು ಇಲ್ಲಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ mimicry Prasad.
Thank you, madam. Thank you sir. Madam, ತಾವೇನು ಹೇಳ್ತೀರಿ ಮೇಡಮ್ ಇವತ್ತು ಉದ್ಘಾಟನೆ?
ಆ, ಅದೇ ಆ, ರಾಮರಾಜ್ ಬಗ್ಗೆ ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಿದೆ. ಆ, ರಾಮರಾಜ್ ಬ್ರ್ಯಾಂಡ್ ಬಗ್ಗೆ ನಾವೇನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಆ, ಸಾಕಷ್ಟು ಶಾಖೆಗಳನ್ನ ಓಪನ್ ಮಾಡಿ ಆ, ಈಗ ಆಲ್ರೆಡಿ ಹೆಸರಾಗಿರುವಂತಹ ಒಂದು ಬ್ರ್ಯಾಂಡು. ಎಲ್ಲ ವರ್ಗದವ್ರಿಗೂ ಕೈಗೆಟುಕುವಂಥ ದರದಲ್ಲಿ ಆ, ಇಲ್ಲಿ ಆ, ಬಟ್ಟೆಗಳು ಸಿಗುತ್ತೆ. ಇವಾಗಂತೂ ನಮ್ಮ ಹೆಣ್ಮಕ್ಳಿಗೂ ಕೂಡ ಶುರುವಾಗಿದೆ, ಅದು ಇನ್ನೊಂದು ಖುಷಿ. ಸೊ ಮಾಗಡಿ ರೋಡಲ್ಲಿ ಗೊಲ್ಲರಹಟ್ಟಿಯಲ್ಲಿ ಇಪ್ಪತ್ತೇಳನೇ ಬ್ರಾಂಚ್ ಓಪನ್ ಆಗಿದೆ. ಎಲ್ಲರೂ ವಿಸಿಟ್ ಮಾಡಿ. ಆ, ರಾಮರಾಜ್ ಅವ್ರಿಗೆ ನಮ್ಮ ಕಡೆಯಿಂದ ಇನ್ನೂ.